ಮರಳು ಗಣಿಗಾರಿಕೆ ಕುರಿತು ಅಧಿಕಾರಿಗೆ ಮಾಹಿತಿ ನೀಡಿದ್ದ ವ್ಯಕ್ತಿ ಮೇಲೆ ಅಕ್ರಮ ಮರಳು ಸಾಗಾಟದಾರರಿಂದ ಮಾರಣಾಂತಿಕ ಹಲ್ಲೆ. ಮರಳು ತೆಗೆಯುತ್ತಿರಬಹುದು ಎಂದು ನೋಡಲು ಹೋದ ವ್ಯಕ್ತಿಯ ಮೇಲೆ 13ಕ್ಕೂ ಅಧಿಕ ಜನರು ಸೇರಿ ಹಲ್ಲೆ ನಡೆಸಿದ ಬಗ್ಗೆ karwar ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಹಳಗ ಖಾರ್ಗೆ ಜೂಗದ 49 ವರ್ಷದ ಚಂದ್ರಹಾಸ್ ಮನೋಹರ್ ನಾಯ್ಕ್ ಹಲ್ಲೆಗೆ ಒಳಗಾದವರು. ಜಿಲ್ಲಾ ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಇವರು ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಶುಕ್ರವಾರ ರಾತ್ರಿ 11:30 ಗಂಟೆ ಸುಮಾರಿಗೆ ತಮ್ಮ ಕಾರಿನಲ್ಲಿ ಮನೆಗೆ ತೆರಳುತ್ತಿದ್ದ ಚಂದ್ರಹಾಸ್ ನಾಯ್ಕ್ ಅವರು ಖಾರ್ಗೆ ಜೂಗ್ ಸೇತುವೆ ಹತ್ತಿರ ಬಂದು ಟಿಪ್ಪರ್ ನಿಂತಿದ್ದು ಕಂಡು ಅವರು ಮರಳು ತೆಗೆಯುತ್ತಿರಬಹುದು ಎಂದು ವಿಚಾರಿಸಲು ತಮ್ಮ ಕಾರನ್ನು ನಿಲ್ಲಿಸಿ ಅಲ್ಲಿಗೆ ಹೋದಾಗ ಅಲ್ಲಿದ್ದ ಸುಮಾರು 13ಕ್ಕೂ ಅಧಿಕ ಜನರು ಅವಾಚ್ಯ ಶಬ್ದಗಳಿಂದ ಬೈದು ತಮ್ಮ ಮೇಲೆ ಹಲ್ಲೆ ನಡೆಸಿದ್ದಾರೆ. ತಮ್ಮ ಕಾರಿನ ಗಾಜು ಒಡೆದು ಹಾನಿಪಡಿಸಿದ್ದಾರಲ್ಲದೆ ಜೀವದ ಬೆದರಿಕೆ ಹಾಕಿದ್ದಾರೆ ಎಂದು ಚಂದ್ರಹಾಸ್ ನಾಯ್ಕ್ ತಮ್ಮ ದೂರಿನಲ್ಲಿ ತಿಳಿಸಿದ್ದಾರೆ. ಸಿದ್ಧರದ ಶಂಭು ಕೊಳಂಕರ್, ಗಣೇಶ್ ಶಂಭು ಕೊಳಂಕರ್, ನೀಲೇಶ್ ಶಂಭು ಕೊಳಂಕರ್, ನಿತ್ಯಾನಂದ್ ಶಂಭು ಕೊಳಂಕರ್, ಜ್ಞಾನೇಶ್ವರ್ ಶಂಭು ಕೊಳಂಕರ್, ಹೋಟೆಗಾಳಿಯ ಸೋಮನಾಥ್ ಬಿಕಾ ತಾರ್ಕರ್, ಗುರು ಬಿಕಾ ತಾರ್ಕರ್, ಮನೋಜ್ ಸುರೇಶ್ ಕೊಳಂಕರ್, ಗಣಪತಿ ನರಹರಿ ಪಡವಳ್ಕರ್, ಅನಿಲ್ ಕಾಶಿನಾಥ್ ಕಾಂಬ್ಳೆ, ರವೀಂದ್ರ ನಾರಾಯಣ್ ಮಾಳಸೇಕರ್, ಶರದ್ ಶ್ಯಾಮ್ ಹಾಗೂ ಇತರರ ವಿರುದ್ಧ ಠಾಣೆಯಲ್ಲಿ ದೂರು ದಾಖಲಾಗಿದೆ.
ಗಡಿ ನಾನು ಅಲ್ಲೇ ಮನೆ ಹೋಗಿದ್ದೆ 11 ಗಂಟೆ ಸುಮಾರಿಗೆ. ಮನೆ ಹೋಗುವಾಗ ನಮ್ಮ ಸೈಡ್ ಕಡೆಗೆ ಏನೋ ಸೌಂಡ್ ಬಂತು. ಅಲ್ಲಿ ಹೋದೆ ನಾನು. ಅಲ್ಲಿ ಹೋದೆ ನೋಡಿದರೆ ಇವರು ಗಣೇಶ್ ಅವನ ನಾಲ್ಕು ತಮ್ಮ ಹಿಡ್ಕೊಂಡು ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ನನಗೆ, ಇಲ್ಲಿ ಯಾಕೆ ಬಂದು ಹಿಂಗಂತ. ನಂತರ ಸುಮಾರು ಗ್ಯಾಂಗ್ ಕರ್ಕೊಂಡು ಎಲ್ಲರೂ ಪೂರ್ತಿ ಹೊಡಿಲಿಕ್ಕೆ ಬಾಟ್ಲಿ ತಗೊಂಡು ಹೊಟ್ಟೆಯಲ್ಲಿ ಹಾಕ್ತಿ, ಎಲ್ಲ ಸಾಯಿಸ್ಬಿಡ್ತಿ, ಹೀಗೆ ನೀವು ಯೂನಿಯನಿಗೆ ಹೋಗಬೇಡ, ಯೂನಿಯನಿಗೆ ಯಾಕೆ ಹೋಗ್ತೀಯ ಅಂತ ಎಲ್ಲ ಧಮಕಿ ಕೊಡಲಿಕ್ಕೆ, ಇನ್ನು ನಿಮಗೆ ತಿರ್ಗಲಿಕ್ಕೆ ಕೊಡುವುದಿಲ್ಲ, ಆ ಥರ ಎಲ್ಲ ಇದು ಮಾಡ್ತೀವಿ. ನಾವು ಇಲ್ಲಿಗಲಿ ಬಂದ್ ಮಾಡೋದು ಅಂತ ಹೇಳ್ತೀವಿ, ಅದು ಯಾಕೆ ನೀವು ಬಂದ್ ಮಾಡ್ತೀವಿ ಅಂತ, ನೀವು ಅವ್ರ ಕಡೆಗೆ ಯಾಕೆ ಸಪೋರ್ಟ್ ಹೋಗ್ತೀವಿ ಅಂತ ನನಗೆ ಧಮಕಿ ಕೊಡ್ತಾರೆ. ನಮ್ಮ ಮೈನ್ಸ್ನವರು ದೋಣಿ ಹಿಡಿದಿದ್ದರು, ಅಲ್ಲಿ ನಾವು ಹೋಗಿದ್ವಿ. ಅಲ್ಲಿ ಹೋಗೋದಾದ ಸಿಟ್ಟಿಗೆ ಇವರು ಇಲ್ಲಿ ನಮ್ಮ ಮನೆ ಕಡೆ ಸೈಡ್ ಕಡೆ ಬಂದ್ಕೊಂಡು ನಮಗೆ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡಿದರು.
ಎಷ್ಟು ಗಂಟೆಗೆ?
10-11 ಗಂಟೆಗೆ ರಾತ್ರಿ.
ರಾತ್ರಿ.
ಹಲ್ಲೆ ಮಾಡಿದವರು ಶಂಭು ಕೊಳಂಕರ್, ಇವರ ನಾಲ್ಕು ಮಕ್ಕಳು ಸೋಮನಾಥ್ ಬಿಕಾ ತಾರ್ಕರ್, ಗುರು ಬಿಕಾ ತಾರ್ಕರ್, ಮನೋಜ್ ಸುರೇಶ್ ಕೊಳಂಕರ್, ಗಣಪತಿ ನರಹರಿ ಪಡವಳ್ಕರ್, ಅನಿಲ್ ತಾರಾನಾಥ್ ಕಾಂಬ್ಳೆ, ರವೀಂದ್ರ ನಾರಾಯಣ್ ಮಾತೇಕರ್, ಶರದ್ ಕಾಣ್ಕೋಣ್ಕರ್ ಕಾಣ್ಕೋಣ್ಕರ್ ಹಣ್ಕುಣ್ಜು, ಇವರು ಇಷ್ಟು ಜನ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ. ಮತ್ತು ಸುಮಾರು ಜನ ಇದ್ದಾರೆ, ಅವರ ಹೆಸರು ಗೊತ್ತಿಲ್ಲ ನಮ್ಗೆ. ಸುಮಾರು 25-30 ಜನ ಇದ್ದಿತ್ತು 11 ಗಂಟೆಗೆ, 11:30ಗೆ ಊರಿನಲ್ಲಿ ಖರ್ಗೆ ಜುಗದಲ್ಲಿ.
NGT ಆದೇಶ ಪ್ರಮಾಣ ನಮ್ಮದು ಅಧಿಕೃತ ಮರಳು ಪರವಾನಗಿದಾರರಿಗೆ ನಿಲ್ಲಿಸಿದ್ದರು. ಈಗ ಸುಮಾರು 20 ತಿಂಗಳಾಯಿತು. ನಾವು ಭಾಳ ಸಲ ಮಾನ್ಯ ಜಿಲ್ಲಾಧಿಕಾರಿಗೆ ಮನವಿ ಮಾಡಿದ್ದೇವೆ, ನಮಗೆ ಆದಷ್ಟು ಬೇಗ ನಮಗೆ ಅಧಿಕೃತ ಪರವಾನಗಿ ನೀಡಬೇಕೆಂದು ನಾವು ಮನವಿ ಸಲ್ಲಿಸಿದ್ದೇವೆ. ಮತ್ತು ಈಗ ಭಾಳ ಅನಧಿಕೃತೆ ನಡ್ತಾ ಇದ್ದೇವೆ ಕಾಳಿ ನದಿಯಲ್ಲಿ ಮರಳು. ಆದಷ್ಟು ಅವರಿಗೆ ನಿಲ್ಲಿಸಬೇಕು. ನಾವು ಸಂಘ ಕಾಳಿ ನದಿ ಉಸ್ಕು ಗುತ್ತಿಗೆದಾರ ಸಂಘ ವತಿಯಿಂದ ನಾವು ಜಿಲ್ಲಾಧಿಕಾರಿಗೆ, ಜಿಲ್ಲಾ ವರಿಷ್ಠಾಧಿಕಾರಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗೆ ವಿನಂತಿಸುತ್ತೇವೆ. ನಾವು ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗೆ ಭಾಳ ಸಲ ಮನವಿ ಮಾಡಿದ್ದೇವೆ, ಭಾಳ ನಮ್ಮದು ಕಾಳಿ ನದಿಯಲ್ಲಿ ಅನಧಿಕೃತ ನಡೀತಿದೆ ಅಂತ. ಇನ್ನೂವರೆಗೆ ಕ್ರಮ ಅವರು ತಗೊಳ್ಳಿಲ್ಲ.
ಭೂವಿಜ್ಞಾನ ಇಲಾಖೆಯವರು 5 ಗಂಟೆಗೆ ಕಿನ್ನರ್ ಬೋರಿ ಭಾಗದಲ್ಲಿ ಅನೇಕ ರೀತಿಯ ಮರಳುಗಾರಿಕೆ ಮಾಡುತ್ತವ್ರ ಬಗ್ಗೆ ಇದು ನ್ಯೂಸ್ ಬಂದಿದ್ದಾಗ ಹೋಗಿದ್ದರು. ಅದು ಆವಾಗ ಒಂದು ದೋಣಿ ತುಂಬ್ತಾ ಇದ್ದಿದ್ದರು. ಸಂಘದವರಿಗೆ ನಮ್ಮನ್ನು ಕರೆಸ್ಕೊಂಡು ನಮ್ಮೊಟ್ಟಿಗೆ ಅವರು ಆ ದೋಣಿ ಹಿಡಿದು ದಡಕ್ಕೆ ನಿಲ್ಲಿಸಿದ್ದರು. ದಡಕ್ಕೆ ನಿಲ್ಲಿಸಿದ ನಮ್ಮ ಸಂಘದವರೇ ಹಿಡಿಸಿದಾರಂತ ಆ ಇದರಲ್ಲಿ ಶಾಮೀಲಾಗಿದ್ದೇವೆ ಅಂತ ನಮ್ಮ ಸಂಘದ ಸದಸ್ಯರಾದ ಚಂದ್ರಾಸ್ ನಾಯ್ಕರಿಗೆ ರಾತ್ರಿ ವೇಳೆ ಖರ್ಗೆಜುದಲ್ಲಿ ಹೋಗಿ ಹೊಡೆದಿದ್ದಾರೆ. ಅದರಲ್ಲಿ ಮ್ಯಾಕ್ಸಿಮಮ್ ಜನ ಹೊಟ್ಟೆಗಳಿ ಜನರೇ ಇದ್ದರು ಮತ್ತು ಕಿನ್ನರ್ ಸಿದ್ಧಾರ್ಥದವರು ಕೂಡ ಇದ್ದವರು ಇದ್ದರು. ಸರ್, ಅದೇ ಸರ್, ನಾವು ಈ ಮೊದಲು ಅಧಿಕಾರಿ ಭೇಟಿ ಅದೇ ಅಧಿಕಾರಿ ಹೇಳ್ತಾರೆ, ಯಾರು ಅನಧಿಕೃತ ಮಾಡಿ ನಮ್ಗೆ ತಿಳಿಸ್ರಿ, ನಾವು ಪೊಲೀಸ್ ಡಿಪಾರ್ಟ್ಮೆಂಟಿಗೆ ಹೇಳ್ತೇವೆ, ಅದು ಹೇಳ್ತೇವೆ. ಈ ಥರ ನೋಡಿದ್ರೆ ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ತಿಳಿಸಿಕೊಂಡು ನಿನ್ನೆ ಪೊಲೀಸವರು ಕಿನ್ನರದಲ್ಲೇ ಇದ್ದಾರೆ ಬೋಟಿಗೆ ಕಾಯ್ತಾ, ಅದು ಪಕ್ಕದಲ್ಲೇ ಖರ್ಗೆಜುಗದಲ್ಲಿ ಹೋಗಿ 30ರಿಂದ 40 ಜನ ಒಬ್ಬರಿಗೆ ಹೊಡ್ಕೊಂಡು ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ ಸರ್. ಆದರೂ ಅವರು ಅವ್ರ ಕೈಯಿಂದ ತಪ್ಪಿಸ್ಕೊಂಡು ಜೀವವನ್ನು ಬಚಾವ್ ಮಾಡ್ಕೊಂಡಿದ್ದಾರೆ. ಮತ್ತು ಅವ್ರ ಕೈಯಲ್ಲಿ ಸಿಕ್ಕಿದ್ದರೆ ನಿನ್ನೆ ಒಂದು ಏನು ಪ್ರಾಣಿ ಹಣ್ಣು ಕೂಡ ಆಗ್ತಿತ್ತು. ನಮಗೆ ತಿಳಿದ ಮಟ್ಟಿಗೆ ಹೊಟ್ಟೆಗಾಳಿ ಮತ್ತು ಅಳಗಾದಿಂದ ಅಳಗೆಜುಗದಿಂದ ಕೆಲವೊಂದು ಗಾಡಿಗಳು ತುಂಬಿಕೊಂಡು ಗೋವಾ ಹೋಗ್ತದೆ ಅಂತ ನಮಗೂ ಸುದ್ದಿ ಇದೆ. ಆದರೆ ಅದು ಪೊಲೀಸರ ಸಹಾಯದಿಂದ ಹೋಗ್ತದೆ, ಅದು ಯಾವ ಥರ ಹೋಗ್ತದೆ ಅದು ನಮ್ಗೆ ಪಕ್ಕ ಗೊತ್ತಾಗ್ತಾ ಇಲ್ಲ.
पासून आमी सांप्रदायीक पद्दतीन रेतीचो धंदो वेवसाय करत आसात. आमी बोटकार, पारंपारीक बोटकार आमी. तर गेले 2-3 वर्सां पासून आमचो धंदो बंद आसा आनी हेचेर आमचे खूब लोक हेचेर उपजिविका करत आसात. आनी सद्या आमी कर्जात बुडून इतले हे जाल्ले आसात की बँकान आमकां नोटीस सोडली आसा. त्या साठी गोवोरमेंटान आमकां कांय तरी परिहार करून आमचो कांय तरी उद्धार करूं जाय. आनी तसोच जो आज धंदो बंद पडलो आसा तो बेगीन एकदम तुरंत ताबडतोब चालू करून आमकां रोजी रोटी चालू करून दिवं जाय. बोटी आतां पुराय सगळे लांकडाचे बोटी आसा ते पुराय खराब जाल्ले आसात आनी आमचे बोटकार पुराय उपाशी पडले आसात. आमची बायल पोरां सगळे उपाशी पडली आसात. तर आमी जे बोटीक जे रिपेरींग करूंक जे पयशे काडले आसले ते बँकेंतल्यान लोन पद्दतीन काडले आसले, तर ते आज आमी भरूं शकनाय आनी ते आतां काय बँकेन आमकां नोटीस सोडून आमकां बेळगांव कोर्टा पर्यंत ओडून येयल्लो आसा. तर तेच्या बद्दल गव्हर्मेंटान आमकां कांय तरी परिहार करून हेच्यातून भायर काडचे म्हणून आमी विनंती करता. म्हणजे.